ಒಂದು ಕಾಲದಲ್ಲಿ ಭಾರತದ ಚಿನ್ನವನ್ನು ಆರ್ಥಿಕ ಸ್ಥಿತಿಗೋಸ್ಕರ ಅಡ ಇಟ್ಟಂತ ನನ್ನ ಭಾರತ ನರೇಂದ್ರ ಮೋದಿ ಅವರ ಕಾಲಘಟ್ಟದಲ್ಲಿ ಯಾವ ರೀತಿ ಬೆಳೆದಿದೆ ಅಂತ ಹೇಳಿದ್ರೆ, ಒಂದು ಕಾಲದಲ್ಲಿ ಭಾರತದ ಚಿನ್ನ ಅಡ ಇಟ್ಟಂತ ಭಾರತ ನರೇಂದ್ರ ಮೋದಿ ಅವರ ಮೂಲಕ ಜಗತ್ತಿನ ಎಪ್ಪತ್ತು ರಾಷ್ಟ್ರಗಳಿಗೆ ಸಾಲ ಕೊಟ್ಟಿತ್ತು. ಇವತ್ತು ನನ್ನ ಭಾರತ ಭಾರತ ಬದಲಾಯಿತು, ಭಾರತ ಸಮರ್ಥವಾಯಿತು. ಒಂದು ಕಾಲದಲ್ಲಿ ಮದ್ದುಗುಂಡುಗಳು ಚೀನಾ ಮತ್ತು ಭಾರತಕ್ಕೆ ಯುದ್ಧ ಆದಾಗ ದಳವಾಯಿ ಒಂದು ಪುಸ್ತಕ ಬರೀತಾನೆ, ಮೇಜರ್ ದಳವಾಯಿ, ಭಾರತದ ಸೈನಿಕನಾಗಿ ನಾನು ಬದುಕಿದೆ, ಭಾರತದ ಸೈನಿಕರಲ್ಲಿ ಗಡಿಯಲ್ಲಿ ಯುದ್ಧ ಮಾಡ್ತಾ ಇದ್ರೆ ನನ್ನ ದೇಶ, ನನ್ನ ದೇಶದಲ್ಲಿ ಅಧಿಕಾರದಲ್ಲಿರುವವರು ಮದ್ದು ಗುಂಡುಗಳನ್ನು ನಮಗೆ ಸಪ್ಲೈ ಮಾಡಲಿಲ್ಲ. ನನ್ನ ಕಾಲಿನ ಸಾಕ್ಸ್ ಹರಿದು ಹೋಗಿ ರಕ್ತ ಹೆಪ್ಪುಗಟ್ಟಿ ಬಿಡ್ತು ನನ್ನ ಕಾಲು, ಬಾಯಲ್ಲಿ ರಕ್ತ ಬಂದು ಮೂರ್ಛಿತನಾದೆ ಅಂತ ಅವನು ಕೊನೆಗೆ ಏನು ಬರೀತಾನೆ, ಕೊನೆಗೆ ಏನು ಬರೀತಾನೆ ಗೊತ್ತಾ ನಿಮಗೆ? ಹಿಮಾಲಯನ್ ಬಂಡರ್ ಪುಸ್ತಕವನ್ನು ಓದಿ ಆ ಭಾರತದ ಮೇಜರ್ ದಳವಾಯಿ ಬರೀತಾನೆ. ನನ್ನ ಇಡೀ ಪುಸ್ತಕವನ್ನು ಓದಿದ ನಂತರ ಅಂದಿನ ಪ್ರಧಾನಿ ನೆಹರೂರವರ ಬಗ್ಗೆ ನಿಮಗೆ ಯಾರಿಗಾದ್ರೂ ಗೌರವ ಉಳಿದ್ರೆ ನಿಮ್ಮ ರಾಷ್ಟ್ರ ಪ್ರೇಮಕ್ಕೆ ನನ್ನ ಧಿಕ್ಕಾರ ಅಂತಾನೆ. ಈ ಮಟ್ಟದಲ್ಲಿತ್ತು ಭಾರತ, ಈ ಮಟ್ಟದಲ್ಲಿತ್ತು ಭಾರತ. ಇವತ್ತು ಭಾರತ ಯಾವ ಮಟ್ಟಕ್ಕೆ ಬಂದಿದೆ ಅಂದ್ರೆ, ಇವತ್ತು ಭಾರತ ನರೇಂದ್ರ ಮೋದಿ ಅವರ ಭಾರತ ಯಾವ ಮಟ್ಟಕ್ಕೆ ಬಂದಿದೆ ಅಂದ್ರೆ, ದುಂಡಾವರ್ತಿ ಮಾಡ್ತಿರುವಂತ ಚೀನಾವನ್ನು ಎದುರಿಸುವ ಶಕ್ತಿ ಅಮೆರಿಕಕ್ಕಿಲ್ಲ, ರಷ್ಯಾಕ್ಕಿಲ್ಲ, ಬ್ರಿಟನ್ಗಿಲ್ಲ. ಮುಂದತ್ತಿ ಬರ್ತಾ ಇರುವಂತಹ ಚೀನಾವನ್ನು ಎದುರಿಸುವ ಶಕ್ತಿ ಈ ಜಗತ್ತಿನಲ್ಲಿ ಯಾರಿಗಾದ್ರೂ ಇದ್ರೆ ಅದು ಭಾರತದ ಪ್ರಧಾನಮಂತ್ರಿ ನರೇಂದ್ರ ಮೋದಿಗೆ ಮಾತ್ರ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.